ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತಿನ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತಿನ ದಿವಸ ಅಲ್ರಿ ಇದು, ಇವತ್ತಿನ ವ್ಲಾಗ್. ಸೊ ಇದ್ರ ಹಿಂದಿನ ವ್ಲಾಗ್ ನೋಡಿದಾದ್ಮೇಲೆ ಇವತ್ತಿಂದ ವ್ಲಾಗ್ ನೋಡ್ರಿ. ನಾನು ಬೆಂಗಳೂರು ಬಸವನಗುಡಿಯಲ್ಲಿ ಆಗುವಂತಹ ಕಡಲೆಕಾಯಿ ಪರಿಷೆಗೆ ಹೋಗಿದ್ದೆ. ಅಲ್ಲಿಂದ ವಾಪಸ್ ರೂಮಿಗೆ ಬಂದು ಮತ್ತು ರೆಡಿಯಾಗಿ ಗುಡಿಗೆ ಹೋಗಿ ಬಂದು ಒಂದಿಷ್ಟು ಶಾಪಿಂಗ್ ಮಾಡೋದಿತ್ತು. ಶಾಪಿಂಗ್ ಮಾಡಿಕೊಂಡು ನಮ್ಮ ಊರಿಗೆ ಹೋದೆ. ಸೊ ಮುಂದೆ ಏನೇನು ಆತ ಅಂತೇಳಿ ವ್ಲಾಗ್ನಾಗ ಎಲ್ಲ ಕಂಪ್ಲೀಟಾಗಿ ಹಾಕೇನಿ. ಸೊ ಪೂರ್ತಿ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಬರ್ರಿ, ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ.
ಫ್ರೆಂಡ್ಸ್, ಈಗ ನೋಡ್ರಿಪ್ಪ, ಅಲ್ಲಿಂದ ಬಂದಾದ್ಮೇಲೆ ಬೆಂಗಳೂರು ಬಸವನಗುಡಿ ಪರಿಷೆ ಅಂತ ಬಂದಾದ್ಮೇಲೆ ಮತ್ತೆ ಜಳಕ ಬಂದು ಏನೇನೋ ಒಂದು ಕೆಲಸ ಮಾಡ್ಕೊಂಡು ಈಗ ಮತ್ತೆ ರೆಡಿಯಾಗಿ ಹೊಂಟದ್ ನೋಡ್ರಿ KSR ಬೆಂಗಳೂರಿಗೆ. ಅಂದ್ರೆ ಸಾರಿ, ಅಲ್ಲಿಂದ ಹೋಗ್ಬೇಕು ನಮ್ಮ ಊರಿಗೆ. ನಿಮಗೆ ನಮ್ಮ ಟ್ರೈನ್ ಸಿಗ್ತಾನ, ಟ್ರೈನ್ ಹತ್ತಿದ ಸಿಗ್ತಾನಂತೆ. ಈಗ 10:21 ಆತ. ಸೊ ಬರ್ರಿ. ಸೊ ಬೆಂಗಳೂರಿಗೆ, ಸಾರಿ, ಇಲ್ಲಿಗೆ ಮೆಟ್ರೋಗೆ ಬಂದಾಗೈತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಮಸ್ತ್ ಮಾಡ್ಯಾರ. So this is your Vishwa. ಈ ರೀತಿ ರೆಡಿ ಆಗಿ ಊರಿಗೆ ಹಾಕಂತಂತಂತ ಅಂತೇಳಿ. ಸೊ ಈ ಸಲ ನಾವು ಹಬ್ಬ ಹೊಂಟಿಲ್ರಿ, ನಮ್ಮ ತಾಲೂಕ್ನವ ಈತ ಹುಡುಗ. Say hi.
Hi.
So ಈ ಬ್ಯಾಗ್ ನಂದು, ಆ ಬ್ಯಾಗ್ ಅವಂದು. So bye.
ನಗುವ ನಿನ್ನ ಮುಖಕ್ಕೆ ಹಾರಿದ ಕನಸು ಅನುಭವಿಸುತ್ತೇನೆ ನಾನು ನಿನ್ನ ಪ್ರೀತಿಯಲ್ಲಿ. ನೀನು ನನ್ನೊಳಗೊಂದು ದಾರಿ ಬೆಳಕು ಹೃದಯದಲ್ಲಿ ತುಂಬಿ.
2 hours later.
So ಈಗ ಬಂದಿತ್ತು ನೋಡ್ರಿಪ್ಪ ಹಾವೇರಿಗೆ. ಇದು 13 ಆತ. ಇನ್ನೊಂದು ತಾಸು ಬಿಟ್ರೆ ನಮ್ಮ ಹುಬ್ಳಿಗೆ ಹೋಕ್ಕೇವಿ. ಸೊ ಮುಂದೆ ಸಿಗ್ತಾನಂತೆ. ಸೊ ಹುಬ್ಬಳ್ಳಿ ಅಂತೂ ಬಂದಾತ್ರಿ. ಎಷ್ಟಾಗೈತಪ್ಪ ಅಂದ್ರೆ ಈಗ ಸಮಯ 6:51 ಆತ. ಸೂರ್ಯ ಕೂಡ ಹುಟ್ಟಾತನ. ಎಷ್ಟು ಚಂದ ಕಾಣಕತ್ತೈತ್ ನೋಡ್ರಿ. ಎಷ್ಟು ಖುಷಿ ಆಗತ್ತಪ್ಪ ಅಂತಂದ್ರೆ, ಇನ್ನೂ ನಂಗೆ ಹುಬ್ಳಿಗೆ ಬಂದಾಗ ಅಷ್ಟು ಖುಷಿ ಅನ್ಸಂಗಿಲ್ಲ. ಬಟ್ ಧಾರವಾಡಕ್ಕೆ ಹೋಗಿ ಇಳಿದ್ನಿಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಕತಿ. ನೀವು ಯಾವ್ದೇ ಊರಿಗೆ ಹೋಗ್ರಿ, ಎಲ್ಲೇ ಇರ್ರಿ, ಏನ ಮಾಡ್ರಿ, ವಾಪಸ್ ನಿಮ್ಮ ಊರಿಗೆ ಬಂದಾಗ ಅದು ಎಷ್ಟು ಖುಷಿಪ್ಪ ಅಂದ್ರೆ ಅದು ನೆಕ್ಸ್ಟ್ ಲೆವೆಲ್ ಖುಷಿ. ಸೊ ಧಾರವಾಡ ನನಗೆ ಮೊದ್ಲೇ ಹುಬ್ಳಿಗೆ ಇನ್ನೊಂದು ಸ್ವಲ್ಪ ಟ್ರೈನ್ ಸಮೀಪ ಐತಿಪ್ಪ ಅಂತಂದ್ರೆ ನಾ ಮೊದ್ಲೇಕ್ ಏನು ಮಾಡ್ತಾನಪ್ಪ ಅಂತಂದ್ರೆ ದೀರ್ಘವಾಗಿ ಒಂದು ಉಸಿರು ತಗೋತಾನೆ.
ಅಂತೇಳಿ. ಯಾಕಂದ್ರೆ ನನಗೆ ಅಲ್ಲಿ ಬೆಂಗಳೂರಿನಾಗ ಧೂಳು, ಸಿಗರೇಟ್, ಗಾಡಿ ಸೌಂಡ್ ಅದನ್ನೆಲ್ಲ ನೋಡಿ ಕೇಳಿ ಧಾರವಾಡಕ್ಕೆ ಬರ್ತಲಕ್ಕ ನಾ ಮೊದ್ಲೇಕ ಹಾ ಅಂತೇಳಿ ಬ್ರೀತ್ ಮಾಡ್ತಾನೆ. ಅಷ್ಟು ಖುಷಿ ಆಗ್ಬಿಡುತ್ತೆ ನನಗೆ ಒಮ್ಮುಕ್ಳನ ಧಾರವಾಡ ಅಂತೇಳ ಅಂತಂದ್ರೆ. Can see in my face. ನಾನು ಅಲ್ಲಿ ಸಾಮಾನು ಇವನ್ನ ಬ್ಯಾಗ್ಗಳೆಲ್ಲ ಅಲ್ಲಿ ಇಟ್ಟಾನಿ. ಈಗ ಬಂದೈತಿ ಇಲ್ಲಿಗೆ. ಸೊ ಈಗ ಏನು ಮಾಡ್ಬೇಕಪ್ಪ ಅಂತಂದ್ರೆ, ಮತ್ತು ಇನ್ನೊಂದು ವಿಷಯ ಅಂತೂ ಆಲ್ಮೋಸ್ಟ್ you all know, ಇಡೀ ಏಷ್ಯಾ ಖಂಡದೊಳಗನ, ಹಾಂ, ಏಷ್ಯಾ ಖಂಡ ಅಂತ ಕಾಣುತ್ತೆ, ಏಷ್ಯಾದೊಳಗನ ದೊಡ್ಡ, ಅತಿ ದೊಡ್ಡ ಪ್ಲಾಟ್ಫಾರ್ಮ್, ಅತಿ ಉದ್ದವಾದ ಪ್ಲಾಟ್ಫಾರ್ಮ್ ಹೊಂದಿರುವಂತಹ ಏಕೈಕ ರೈಲ್ವೆ ಸ್ಟೇಷನ್ ಪಾ ಅಂದ್ರೆ ನಮ್ಮದು Hubballi Siddharudha Swamiji railway station. So ಇಲ್ಲೆಲ್ಲ ಬ್ಯಾಗ್ ಗ್ರೌಂಡ್ ನಿಂತೈತಿ. ಅಪ್ಪಿ, ಹೋಗೋಣ ನಡಿ.
1 hour later.
So friends, ಈಗ ಬಂದಾತ್ ನೋಡ್ರಿಪ್ಪ ನವಲೂರಿಗೆ. ನವಲೂರ್ ಅಂತಂದ್ರೆ ಧಾರವಾಡ ಈಚಕನ ಐತಿ, ಅಂದ್ರೆ ನಮ್ಮ JSS college ಕಡೆ ಐತಿ. ಸೊ ಧಾರವಾಡದವ್ರಿಗೆ ಗೊತ್ತಿರ್ತೈತಿ. ನಾ ಅಲ್ಲಿಗೆ ಬಂದಾನೆ. ಇಲ್ಲಿ ಯಾಕಪ್ಪ ಅಂತ ಇಲ್ಲಿ ನಮ್ಮ ಕಾಕುನ್ ಮನಿ ಐತ್ರಿ. ಸೊ ಇವತ್ತು ಸಂಜೆ ಮುಂದೆ ಹುಬ್ಬಳ್ಳಿ ಸಿದ್ಧಾರೂಢಗ ಅಜ್ಜಕ್ಕೆ ಹೋಗೋದು ಪ್ಲ್ಯಾನ್ ಐತಿ. ಸೊ ಹಂಗಾಗಿ ಸೊ ಈಗ ಇಲ್ಲಿ ಬಂದಾಗೈತಿ ನಮ್ಮ ಅಂಟಿ ಮನೆಗೆ. ಕಾಕು ಕಾಕೋದಿಲ್ಲ. ರಾತ್ರಿ ಡ್ಯೂಟಿ ಹಾಕ್ಯಾರ, ಬೆಳಗ್ಗೆ ಡ್ಯೂಟಿ ಹಾಕ್ಯಾರ ಸುಮ್ಮ ಮತ್ತೆ. ಹೌದಾ? ಯಾರಿಲ್ಲ ಬಿಡಂಗಾರ, ನಾ ಒಬ್ಬನ ಬನ್ನಿ. ಹೊಸ ತೊಗೊಂಡ್ರ ಇದನ್ನ? ಸೊ ಹೋದ ವರ್ಷಕ್ಕೆ ಈ ವರ್ಷಕ್ಕೆ ವಿಶ್ವ ಭಾಳ ಚೇಂಜ್ ಕಾಣಕತ್ತಾನ. ಕೂದಲೆಲ್ಲ ಬೆಂಗಳೂರಿಗೆ ಹೋದ್ಮೇಲೆ ಕೂದಲು ಉದ್ರಾಕತ್ತಾವ ಮತ್ತು ಮಕದ ಮ್ಯಾಗೆಲ್ಲ ಗುಳ್ಳೆ ಆಗಿದ್ದು. ಈಗ ಒಂದು ಸ್ವಲ್ಪ ಅಡ್ಡಿ ಇಲ್ಲ, ಮಕ ಮತ್ತು ಸ್ವಲ್ಪ ಗುಳ್ಳೆ ಕಡಿಮೆ ಆಗ್ಯಾವ. ಬಟ್ ಕಲಿ ಇನ್ನೂ ಹಂಗದಾವ. ಇದೆಲ್ಲ ಬಿಟ್ಟು ನಾನು ಈಗ ಏನು ಮಾಡಕತ್ತೀನಪ್ಪ, ನಮ್ಮ ಕಾಕುನ್ ಮನೆಗೆ ಬಂದೆ. ಈ ಗುಂಡಿ ಅದನ್ನ ನೋಡ್ಲೆ ಚಾಯನ. ಹಾ, ಚಾ ಕುಡಿಬೇಕೀಗ. ನಾಷ್ಟ ಅಂತೂ ಮಾಡಿದೆ. ಸೊ ಈಗ ಚಾ ಕುಡಿಬೇಕು. ನಾವು ಏನು ಮಾಡತ್ತನಪ್ಪ ಅಂದ್ರೆ, ನಮ್ಮ ಕಾಕು ಆರ ಹೊಸ ಇದನ್ನ ತೊಗೊಂಡಾರಿಪ್ಪ, ಬಟ್ ಟಿವಿ ತೊಗೊಂಡಾರ. ಆ ಟಿವಿ ಒಳಗೆ ನಮ್ಮ ಅಮ್ಮನ ಮದ್ವಿ ವ್ಲಾಗ್ ನೋಡ್ಕೊಂತ ಕುಂತೇವಿ. ಇವತ್ತು ತಾರೀಕು ಎಷ್ಟು? 20ನ? ಇನ್ನು 27ನೇ ತಾರೀಕಿಗೆ, ಇನ್ನು 7 ದಿನಕ್ಕೆ ನಮ್ಮ ಅಮ್ಮಾರದ ಮದ್ವೆಯಾಗಿ ಒಂದು ವರ್ಷ ಆಕತ್ರಿ. ಸೊ ನಮ್ಮ ಅಮ್ಮನ ಮದ್ವಿ ವ್ಲಾಗ್ ಕುಂತಿದ್ದೆ ಮತ್ತು ನೋಡ್ಕೊಂತ ನಾನು ನಮ್ಮ ಗುಂಡು. ಸೊ ಬರ್ರಿ ನೋಡುಮಂತೆ. ನಿಬ್ಬನದಲ್ಲಿ ಬರ್ತಾಳೆ. ಇಲ್ಲಿ ನೋಡ್ರಿ, ತೋರಿಸ್ತಾನಂತ ಒಂದ್ ಕಡೆ. ಎಷ್ಟು ಎಷ್ಟು ಮಕ ಸ್ವಚ್ಛ ಇತ್ತಪ್ಪ ಅಂದ್ರೆ ನಂದು ಅವಾಗ ಸಿಕ್ಕಾಪಟ್ಟೆ ಸ್ವಚ್ಛ ಇತ್ತು. ತಡ್ರಿ, I will show you somewhere. ಇಲ್ಲೆಲ್ಲ ಐತದ ವಿಡಿಯೋ I think.
ನಮ್ಮಮ್ಮ ಇದನ್ನ ಹಾಕಿದ್ಲಲ್ಲ ಅವತ್ತು, ದೀಡ್ ನಮಸ್ಕಾರ ಹಾಕಿದ್ಲಲ್ರಿ ನಮ್ಮ ಸೋದರ ಮಾವನ ಲಗ್ನದಾಗ, ಅದರ ವಿಡಿಯೋ ಇದೆ. ದೀಡ್ ನಮಸ್ಕಾರ ಹಾಕಿದ್ದ ವಿಡಿಯೋ. ಎಷ್ಟು ಮಜಾ ಬರತ್ತಪ್ಪ ಅದನ್ನ ನೋಡಾಕ, ಫುಲ್ ಖುಷಿ ಆಗತೈತಿ. ಬಟ್ ನಂದು ಇಲ್ಲೊಂದೆಲ್ಲ ಇತ್ತು ವಿಡಿಯೋ, ಈ ಕಡೆ ಐತೆ ಕಾಣುತ್ತೆ ಬಹುಶಃ. ಹಾಂ, ಇಲ್ಲ ಐತಿ. ಇಲ್ಲಿ ನೋಡ್ರಿ, ಬರ್ತೈತಿ ಈಗ. ಎಷ್ಟು ನನ್ನ ಮಕ ಸ್ವಚ್ಛ ಸ್ವಚ್ಛ ಆಗಿ ಸ್ವಚ್ಛ ಇತ್ತಪ್ಪ ಅಂದ್ರೆ, ಎಷ್ಟು ಸ್ಮಾರ್ಟ್ ಇದ್ದೀಪ್ಪ ಅಂದ್ರೆ ನನಗೆ ಈಗಿನ ವಿಶ್ವಗ ಆಗಿನ ವಿಶ್ವಗ ನೋಡ್ರಿ, ಎಷ್ಟು ಮಕ ಸ್ವಚ್ಛ ಇತ್ತಪ್ಪ ಅಂದ್ರೆ ಫುಲ್ ಕ್ಲೀನ್ ಇತ್ತೆ. ಇಲ್ಲಿ ಕ್ಯಾಮ್ರಾದ ಅಷ್ಟೊಂದು ಸರಿಯಾಗಿ ಬರೋದದ, ಬಟ್ ಅವಾಗ ಭಾರಿ ಮಕ ಐತಂತಂತೇಳಿ ಫೀಲ್ ಆಗತ್ತದ. ಈಗ ನೋಡಿದ್ರೆ ಗುಳ್ಳಿ ಗುಳ್ಳಿ ಗುಳ್ಳಿ, ವಿಪರೀತ ಗುಳ್ಳಿ ಆಗ್ಬಿಟ್ಟಾವ ಅಂತಂತೇಳಿ ಬೆಂಗಳೂರಿಗೆ ಹೋದ್ಮೇಲೆ. ಮತ್ತು ಒಂದು ಸ್ವಲ್ಪ ದಪ್ಪನೂ ಆಗ್ಯಾನಿ, ಹುಷಾರಿಲ್ಲಕ್ಕ ಹುಷಾರಿದ್ದಿಲ್ಲಕ್ಕ ಗುಳಿಗೆ ತೊಗೊಂಡು ತೊಗೊಂಡು ಒಂದು ಸ್ವಲ್ಪ ದಪ್ಪನೂ ಆಗ್ಯಾನಿ. ಹಿಂಗೆ ಒಟ್ಟು ಹೆಲ್ತ್ ಮ್ಯಾಲೆ ಭಾಳ ಪ್ರಭಾವ ಬೀರಾಕ್ತೈತಿ ನನಗೆ ಬೆಂಗಳೂರು. ಚಾ ನೋಡೋಗ್ಲೆ. ವ್ಲಾಗ್ ಮಾತ್ರ ಅನಾಹುತ ಐತಿ. ಅಂದ್ರೆ ಅನಾಹುತ ಮೀನ್ಸ್ ಅನಾಹುತ ಭಾಳ ಬಳಸ್ತಾನೆ. ಅಂದ್ರೆ ಚಾ ಮಾತ್ರ ಭಾರಿ ಮಸ್ತ್ ಚಾ ಅಂತ ನೋಡು. ವ್ಲಾಗ್ ಭಾಳ ಖುಷಿ ಆಗತೈತಿ ನೋಡಿದ್ರೆ. ಇಲ್ಲಿ ನೋಡ್ರಿ, ನಮ್ಮ ಅಮ್ಮ ಬರ್ತಾಳೆ ಈಗ. ನಮ್ಮ ಅವ್ವ ನವ್ವಾರಿಕೆ ಅಮ್ಮ, ನಮ್ಮಮ್ಮ. ಎಷ್ಟು ಮಜಾ ಅನ್ಸಾಕತ್ತೈತಿ. ನಾ ಸಾಂಗ್ ಆಡಿದ್ದೆ ಅವತ್ತು, ಹೌದು. ನಂತರ ಧ್ವನಿ ಎಲ್ಲ ಕೆಟ್ಟ ಬಿಟ್ಟಿತ್ತ, ಚೀರಿ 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 ಚೀರಿ. ಇದು ಮುತ್ತನ್ನ ಪಿಪ್ಪಿ ಓದುವ ಸಾಂಗ್ ಆಡಿದ್ದೆ ನಾ ಅವತ್ತ. ಚಾ ಚಾ ತಗೊಂಡ್ ಅವರಿಗೆ ಹೆಚ್ಚಾಗಿ ಚಾ ಕೊಟ್ಟಿದ್ದೆ. ಎಲ್ಲ ನೆನಪಾಗತ್ತಾವ ಅವತ್ತಿನ ಮೂಮೆಂಟ್ಸ್ ಎಲ್ಲ. ಯಾರು ವ್ಲಾಗ್ ನೋಡಿಲ್ಲ, ಪ್ಲೀಸ್ ಈ ವ್ಲಾಗ್ ನೋಡ್ರಿ ಅಷ್ಟು. ಇದ್ರದ ಒಂದು ಸಪ್ರೇಟ್ ಪ್ಲೇಲಿಸ್ಟ್ ಐತಿ, ನಮ್ಮ ಸೋದರ ಮಾವನ ಮದುವೆ ಅಂತಂತೇಳಿ. ಆ ಪ್ಲೇಲಿಸ್ಟ್ ಓಪನ್ ಮಾಡಿ ಅಷ್ಟು ವ್ಲಾಗ್ಸ್ ನೋಡ್ರಿ, ಭಾಳ ಚಂದ ಅದಾವ. ಈಗ ಇನ್ನೊಂದು ವಿಡಿಯೋ ಮಾತಾಳೆ. ಇದು ರಾತ್ರಿ ಎಂಗೇಜ್ಮೆಂಟ್ ಮಾಡ್ತಾರಲ್ಲ, ಅವತ್ತಿನ ವಿಡಿಯೋ ಇದೆ, ಒಂದು ಅವಾಗಿನ ವಿಡಿಯೋ ಇದೆ.
ನಾಳೆ ಕೆಲ್ಸಕ್ಕ ಅಂದ್ರೆ ನಾಳೆ.
ಹಾಂ, ಇಲ್ಲ ಐತಡ್ರಿ. ಇಲ್ಲಿ ನೋಡ್ರಿ, ಇಲ್ಲ ನಾನು ನಮ್ಮ ಅಮ್ಮ ಹೆಂಗ್ ಬಂದೆ. ನಾನು ಒಬ್ಬಕ್ಕಿದ ಶಟಗರ್ ನಿಂಗೆ ಅಂತ ಅನ್ನತ್ತಿದ್ಲ ಅಮ್ಮ. ಸೊ ಎಲ್ಲ ಮೂಮೆಂಟ್ಸ್ಗಳು ರಿಕಾಲ್ ಆಗತ್ತವ. ನಾ ಹೆಂಗೆ ಊಟ ಮಾಡಕತ್ತಿದ್ದೆ ಅಲ್ಲಿ ಗಬ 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 ಅಂತೇಳಿ. I will show you. ಹೌದದ, ಬರಲಿಲ್ಲ. ತಡೀರಿ, ಇಲ್ಲಿ ನಾನು ಎಲ್ಲ ಫಂಕ್ಷನ್ ಮುಗಿದ್ಮ್ಯಾಗ, ರಾತ್ರಿ ಎಂಗೇಜ್ಮೆಂಟ್ ಮುಗಿದ್ಮ್ಯಾಗ ನಾ ಇಲ್ಲೊಂದು ರಂಗೋಲಿ ಹಾಕಿದ್ದೆ. ಹಾಂ, ಇದೆಲ್ಲ ಎಂಗೇಜ್ಮೆಂಟ್ ಮುಗಿದ್ಮ್ಯಾಗಿಂದು. ಒಂದು ಸೆಕೆಂಡ್ ತಡೀರಿ, ಫಸ್ಟ್ನೇ ಒಂದು ಸ್ವಲ್ಪ ಎಂಗೇಜ್ಮೆಂಟ್ ತೋರಿಸ್ತಾನಂತ. ಹಾಂ ಹಾಂ, ಇಲ್ಲಿ ನೋಡ್ರಿ, ಇದು ಈ ರೀತಿ ಮಸ್ತ್ ಆಗಿತ್ತು ರಾತ್ರಿ. ನಾನು ಮಸ್ತ್ ರೆಡಿ ಆಗಿದ್ದೆ.
ರಾತ್ರಿ ಒಬ್ಬನ್ ಕಡ್ದು ಬಿದ್ದಿದ್ವಲ್ಲ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡತ್ತಾನೆ. ಸೊ ಎಷ್ಟು ಚಂದ ಇತ್ತಪ್ಪ ಅಂದ್ರೆ ಅವತ್ತಿನ ದಿನ. ಅದು ಹೊಳ್ಳಿ ಬಾ ಅಂದ್ರೂ ಬರಂಗಿಲ್ಲ, ಬಟ್ ಅಟ್ಲೀಸ್ಟ್ ನಾವು ವ್ಲಾಗ್ ಮುಖಾಂತರ ಅದನ್ನ ಒಳ್ಳೆ ರಿಕಾಲ್ ಮಾಡ್ಕೋಬೋದಲ್ಲ ಅಂತಂದ್ರೆ ಖುಷಿ ಆಗತ್ತೆ. ಫೋಟೋಸನ್ನು ಬಂದಿಲ್ಲ, ಬಂದಾವು. ನಮ್ಮ ಮಾಮಾರು ಇನ್ನೂ ಒಂದು ಫೋಟೋಸ್ ತಂದಿಲ್ಲ. ಸೊ ನನ್ನ ವಿಡಿಯೋ ಮೂಲಕ ನೋಡಿ ಎಷ್ಟು ಖುಷಿ ಪಟ್ರು ಅವಾಗ. ಓ, ಮದ್ವೆ ಭಾರಿ ಆತಲ್ಲ, ಹಿಂಗಾಗಿತ್ತ ಮದ್ವೆ, ಇಷ್ಟು ಚಂದ ಅದ ಮದ್ವೆ ಅಂತಂದ್ರೆ ಫುಲ್ ಖುಷಿ ಪಟ್ಟಿದ್ರೆ. ನಾ ಇಲ್ಲೊಂದು ದೊಡ್ಡದೊಂದು ರಂಗೋಲಿ ಹಾಕ್ತೀನಿ ತಡೀರಿ, ತೋರಿಸ್ತಾನಂತ ನಿಮ್ಗೆ. ಹಾಂ, ಸಿ, ಇಷ್ಟು ದೊಡ್ಡ ರಂಗೋಲಿ ಹಾಕಿದ್ದೆ, ಮಸ್ತ್ ಆಗಿತ್ತಿದ್ದ ರಂಗೋಲಿ. ಎಲ್ಲರೂ ಭಾಳ ಇಷ್ಟಪಟ್ಟಿದ್ರಿ, ಮಸ್ತ್ ಹಾಕಿ ಮಸ್ತ್ ಹಾಕಿ ಅಂತಂತೇಳಿ. ನೋಡ್ರಿ ಇಲ್ಲಿ ಎಷ್ಟು ಚಂದ ಆಗೈತಿ. ಮದ್ವೆ ಒಳಗೆ ಮೇನ್ ಅಂತಂದ್ರೆ ಇದ ರೀ, ಗುಗ್ಗಳನ. ಗುಗ್ಗಳು ಮಸ್ತ್ ಆಗಿತ್ರಿ. ಎಲ್ಲಾರು ಅಂತಿದ್ರು ಗುಗ್ಗಳು ಮಸ್ತ್ ಆತ್, ಗುಗ್ಗಳು ಮಸ್ತ್ ಆತ್ ಅಂತೇಳಿ. ದ ಇಲ್ಲ ನಿಂತ ನೋಡ್ರಿ ಈ ಕಡೆ ಮಗ್ಲ್ದ. ನಾನು ಆಗಿದ್ದೆ ಅವತ್ತು ಪೂರ್ವಂತ. ಅಲ್ಲಿ ನಾ ಹಾಕಿದ ರಂಗೋಲಿ ಮೇಲೆ ನೋಡ್ರಿ ಅವ್ರು ಎಷ್ಟು ಚಂದ ಪೂರ್ವಂತಿಕೆ ಮಾಡತ್ತಾರ ನಾ ಹಾಕಿದ ರಂಗೋಲಿ ಮೇಲೆ. ಭಾರಿ ಅಲ್ಲ ಅವತ್ತಿನ ದಿನ ಅಲ್ಲಿ ಅಲ್ಲೇ ಆಚರಿಸ್ತಾರಂತ. ಎಷ್ಟು ಜೂಮ್ ಆಗೈತ್ಲೇ ಇದು. ನಮ್ಮ ಮಮ್ಮಿ ಶಸ್ತ್ರ ಹಾಕಿಸ್ಕೊಂಡಿದ್ಲ ನಮ್ಮ ಮಮ್ಮಿ, ಮತ್ತು ನಮ್ಮ ಅತ್ತೆ ಹಾಕಿಸ್ಕೊಂಡಿದ್ಲ ಶಸ್ತ್ರ. ಭಾರಿ ಇತ್ತು ಅವತ್ತಿನ ದಿನ. ಇದು ನಮ್ಮ ಅಜ್ಜ.
ಗುಗ್ಗುಳ ಅಂದ ಕೂಡಲೇ ಕೃಷ್ಣ ಶರೀಫಜ್ಜಾನ ಗುಗ್ಗುಳ ಹೊರಟಿತಮ್ಮ ಊರಳು, ಗುಗ್ಗುಳ ಹೊರಟಿತಮ್ಮ, ಗುಗ್ಗುಳ ಹೊರಟಿತು, ಬೆಗ್ಗಳಾಯಿತು ಮೇಳ, ಸಗ್ಗದೊಳಿರುವ ರುದ್ರನರಿಯದಾಗಿ ಅಂತ ಅನ್ನುವ ತತ್ವಪದ ನೆನಪಾಕತ್ ನೋಡ್ರಿ.
ಎಷ್ಟು ಚಂದ ಮಾತಾಡ ನೋಡ್ರಿ ನಾ. ಇದನ್ನೆಲ್ಲ ಯಾಕೆ ಒಂದು ಆಫ್ ಮಾಡೋಣ ಸ್ವಲ್ಪ. ಹಿಂದ್ ಬಾ, ಪೂರ್ತಿ ಹಿಂದ್ ಬಾ. ಇವೇನ್ಪ ಇದನ್ನೆಲ್ಲ ಯಾಕೆ ತೋರ್ಸಾಕತ್ತಾನ ಅಂತಂತೇಳಿ ನೀವು ಗುಂಡ ಸ್ಟಾರ್ಟ್ ಮಾಡ್ಲೆ ಅಂತ ಅನ್ಬೋದು. ಇದು ನಂಗೆ ಜಸ್ಟ್ ನಂಗೆ ಇದು ಅಷ್ಟು ರಿಕಾಲ್ ಆಗತ್ತೈತೆ ಮೂಮೆಂಟ್ಸ್. ಬಟ್ ಇನ್ನೊಂಚೂರು ಹಿಂದೆ ಹೊಡಿಸ್ಲೆ, ನಾ ಮೇಕಪ್ ಮಾಡಕತ್ತೀನಲ್ಲ. ಹಾಂ, ಸೊ ಇದು ಮ್ಯಾರೇಜ್ ದಿನ. ನಮ್ಮ ಮಾಮಾಗ ನೋಡ್ರಿ ನಾ ಎಷ್ಟು ಚಂದ ಮೇಕಪ್ ಮಾಡದಾನೆ. ನಾನ ಮೇಕಪ್ ಮ್ಯಾನ ನೋಡ್ರಿ, ನಾನು ಮಸ್ತಾಗಿದ್ದೆ. ಎಲ್ಲಾರು ಇನ್ನಾದ್ರು ಅಂತಾರೆ, ನಿನ್ನ ಡ್ರೆಸ್ ಮಸ್ತಾಗಿತ್ತವತ್ತ, ಮಸ್ತಾಗಿದ್ದೆ ಮಸ್ತಾಗಿದ್ದೆ ಅಂತಂತೇಳಿ. ನನ್ನ ಬಗ್ಗೆ ನಾ ಹೇಳ್ಕೊಳತ್ತಿಲ್ಲ, ಮಂದಿ ಹೇಳಿದ್ದನ್ನ ಹೇಳತ್ತಾನಿ. ಮಸ್ತ್ ಆಗಿತ್ತು ನಿಂಗೆ ಡ್ರೆಸ್, ಮಸ್ತ್ ಮಸ್ತ್ ಆಗಿದ್ದೆ ಅಂತೇಳಿ. ನಮ್ಮ ತಂಗಿ ಎಲ್ಲಾರು ನೋಡ್ರಿ ಇಲ್ಲಿ. ಎಲ್ಲಾರು ಅಂದಿದ್ದಾರೆ ಅವತ್ತು ಡ್ರೆಸ್ ಮಸ್ತ್ ಆಗೈತೆ ಅಂತೇಳಿ. ನೋಡ್ರಿಲ್ಲ, ನಾ ಇದನ್ನೆಲ್ಲ ಭಾಳ ಚಂದ ಮಾತಾಡಿದ್ದೆ, ಎಲ್ಲಾರು ಅಂದಿದ್ರೆ ಇದಕ್ಕೆ ಎಷ್ಟು ಎಮೋಷ್ನಲ್ ಆಗಿ ಎಷ್ಟು ಚಂದ ಮಾತಾಡಿ ಅಂತಂತೆ ಅಂದಿದ್ರೆ. ಸೊ ಯಾರು ಈ ವ್ಲಾಗ್ ನೋಡಿಲ್ಲ, ಪ್ಲೀಸ್ ಈ ವ್ಲಾಗ್ ನೋಡ್ರಿ, ಸಪೋರ್ಟ್ ಮಾಡ್ರಿ. ಇಷ್ಟ, ಬಾಯ್.
ಹಾ, ಇನ್ಸ್ಟಾಗ್ರಾಮ್ ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮ ಫೋಟೋ ಹೊಡ್ಸ್ವಾಕ ಬಾ ಅಂದ್ರೆ ಬರ್ಲಿಲ್ರಿಪ್ಪ. ಹಾ, ಬಿಡ್ ಸಾಕು, ಬಿಡ್ಲೆ ಸಾಕು. ಫೋಟೋ ಹೊಡ್ಸಕ್ ಬರ್ಲಿಲ್ರಿಪ್ಪ. ಸೊ ಅದಕ್ಕೆ ಏನು ಮಾಡಿದೆ, ನಮ್ಮ ಅಮ್ಮನ ಕೈ ಹಿಡಿದು, ಬಿಡ್ಲೆ ಸಾಕು ಬಂತು. ಹಾ, ನಮ್ಮ ಅಮ್ಮನ ಕೈ ಹಿಡಿದು ಜಕ್ಕೊಂಡು ಹೋಗಿದ್ದೆ ನಾನು. ಸೊ ನೀವು ನೋಡ್ಬೋದು ನನ್ನ ಔಟ್ಫಿಟ್ ನೋಡ್ರಿ, ಕೆಳಗಿನ ದೋತ್ರ ಅದ, ನಾನೇ ಹುಟ್ಟಿದ್ದೆ ಅದನ್ನ ಆ ರೀತಿ ದೋತ್ರನ ಹೊಸ ತೊಗೊಂಬಂದು ನಾ ದೋತ್ರ ಹುಟ್ಟಿದ್ದೆ. ಅದೇನು ಪ್ಯಾಂಟ್ ಎಲ್ಲ ಏನಿಲ್ಲ. ಬಟ್ ಚಪ್ಪಲ್ ನನಗೆ ಅದು ಚಪ್ಪಲ್ ಚಲೋ ಚಪ್ಪಲ್ ಇದ್ದಿದ್ದಿಲ್ಲ, ಚಪ್ಪಲಿ ಒಂದು ಒಂದು ಮ್ಯಾಚ್ ಆಗಿದ್ದಿಲ್ಲ. ಬಟ್ ಡ್ರೆಸ್ ಮಾತ್ರ ಭಾಳ ಮಸ್ತ್ ಆಗಿತ್ತು. ಚಪ್ಪಲಿ ಒಂದು ಮ್ಯಾಚ್ ಆಗಿದ್ದಿಲ್ಲ. ಹುಚ್ಚ ನಂಗೆ ಚಪ್ಪಲ್ ಬೇರೆ ಆಗ್ಬಿಟ್ಟಿದ್ದು, ಮ್ಯಾಚ್ ಆಗಿದ್ದಿಲ್ಲ. ಚಪ್ಪಲಿ ಬೇರೆ ಆಗ್ಬೇಕಿತ್ತು, ಇನ್ನೂ ಮಸ್ತ್ ಆಗಿತ್ತು.